ಉಳಿಬೇಕಾದ್ರೆ ಇಂತಹ ಇವರು ಯಾರು ಹಿಂಬಾಗಿಲಿನಿಂದ ಅಥವಾ ನಿಯಮ ಬಾಹಿರವಾಗಿ ಮೆಂಬರ್ಶಿಪ್ ಎಲ್ಲ ತಂದು ಹಾಕಿದ್ದಾರೆ, ಅದಕ್ಕೆ ತೀವ್ರವಾಗಿ ತನಿಖೆ ಮಾಡಬೇಕು. ಮತ್ತು ವಿಶೇಷವಾಗಿ ಗಿರೀಶ್ ಕಡ್ಲೇವಾಡ ಅನ್ನೋರು ಹನ್ನೆರಡು ವರ್ಷದಿಂದ ಸಂಸ್ಥೆನೂ ಬೆಳೆಸಲಿಲ್ಲ, ತಾವು ಶಾಲೆನಲ್ಲಾದರೂ ಚೆನ್ನಾಗಿ ಕೆಲಸ ಮಾಡ್ಕೊಂಡಿರೋಲ್ಲ, ಸೊ ಓವಡಿಯನ್ನು ಮಿಸ್ಯೂಸ್ ಮಾಡ್ಕೊಂಡಿದ್ದಾರೆ. ಶಿಕ್ಷಣ ಇಲಾಖೆ ಅವ್ರನ್ನ ಅಮಾನತ್ ಮಾಡಿಬಿಟ್ಟು ತನಿಖೆ ಮಾಡಲಿ, ತನಿಖೆ ಮಾಡಿಬಿಟ್ಟು ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಮತ್ತು ಈ ವಿಜ್ಞಾನ ಪರಿಷತ್ ಅನ್ನುವ ಒಂದು ಒಳ್ಳೆಯ ಸಂಸ್ಥೆ ಉಳಿಬೇಕಾದ್ರೆ ಈ ಥರ ಮತ ಬ್ಯಾಂಕ್ಗಳನ್ನ ಮಾಡಿ ಈ ಎರಡು ಸಾವಿರ ಕಲೆಕ್ಟೇ ಮಾಡಿಲ್ಲ, ಯಾರೋ ಒಬ್ಬರು ಹಾಕಿದ್ದಾರೆ, ಒಂದು ಐವತ್ತು ಲಕ್ಷ ರೂಪಾಯಿ ತಂದುಬಿಟ್ಟು ಅಪ್ಲಿಕೇಶನ್ ಹಾಕಿದ್ರು, ದುಡ್ಡು ಹಾಕ್ಬಿಟ್ರು. ಸೊ ಈಗ ಹಣ ಹಾಕಿದವರೆಲ್ಲ ಏನು ಮಾಡ್ತಿದ್ದಾರೆ, ಹೇಗಾದರೂ ಮಾಡಿ ಚುನಾವಣೆ ನಡೆಸಿ ಆ ಮತದಾರರನ್ನ ಬೆಂಬಲ ತಗೊಂಡು ಮತ್ತೆ ಅಧಿಕಾರಕ್ಕೆ ಬರಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ನಾವು ವಿಜ್ಞಾನ ಪರಿಷತ್ತಿನ ಆಶಯಗಳು ಉಳಿಬೇಕು ಮತ್ತು ಅವರು ನಿಯಮ ಬಾಹಿರವಾಗಿ ಏನು ಇದೆಲ್ಲ ಮಾಡಿದ್ದಾರೆ ಅದ್ರ ಬಗ್ಗೆ ತನಿಖೆಯಾಗಿ ಸೂಕ್ತ ಕ್ರಮವನ್ನು ಸರ್ಕಾರ ಜರುಗಿಸಬೇಕು. ಮತ್ತು ವಿಜ್ಞಾನ ಪರಿಷತ್ಗೆ professor C N R Rao ಅವರು ಮಹಾಪೋಷಕರಾಗಿದ್ದರು. ಅವರು ಸರ್ಕಾರಕ್ಕೆ ಒಂದು ಪತ್ರ ಬರೆದಿದ್ದಾರೆ, ಈ ಚುನಾವಣಾ ಪಾಲಿಟಿಕ್ಸಿಂದ ವಿಜ್ಞಾನ ಪರಿಷತ್ನನ್ನು ಬಿಡುಗಡೆ ಮಾಡಿ ವಿಜ್ಞಾನ ತಂತ್ರಜ್ಞಾನ ಇಲಾಖೆಯವರು ಯಾರಾದರೂ ವಿಜ್ಞಾನಿಯನ್ನು ಅದಕ್ಕೆ ಆಡಳಿತಾಧಿಕಾರಿ ಮಾಡಿಬಿಟ್ಟು ಅದು ಹಿಂದಿನ ಹೇಗೆ ಎರಡು ಸಾವಿರದ ಹತ್ತರ ತನಕ ನಡ್ಕೊಂಡು ಬಂತೋ ಎಂಬತ್ತರಿಂದ ಆ ರೀತಿ ಅದು ಮುಂದುವರಿಯೋದಕ್ಕೆ ತಾವು ಅವಕಾಶ ಮಾಡಿಕೊಡಿ ಅಂತ ಪತ್ರ ಬರೆದಿದ್ದಾರೆ. ಆ ನಿಟ್ಟಿನಲ್ಲಿ ಸರ್ಕಾರದವರು ಕ್ರಮ ಕೈಗೊಳ್ಳಬೇಕು ಅಂತ ನಾವು ಮನವಿ ಮಾಡ್ತೀವಿ. ಮತ್ತು ಸಾರ್ವಜನಿಕರು ಕೂಡ ಇಂತಹ ಸಂಸ್ಥೆಗಳ ಉಳಿವಿಗೆ ನೆರವಾಗಬೇಕು ಅಂತೇಳಿ ಮನವಿ ಮಾಡೋದಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಧನ್ಯವಾದಗಳು. ಏನಾದ್ರು ಪ್ರಶ್ನೆಗಳಿದ್ರೆ ಆಮೇಲೆ ಕೇಳಿ.
ಬ್ಯಾಂಕ್ನ ಕ್ರಿಯೇಟ್ ಮಾಡ್ಕೊತಾರೆ. ವೋಟ್ ಬ್ಯಾಂಕ್ನ ಕ್ರಿಯೇಟ್ ಮಾಡ್ಕೊಳ್ಳೋ ಉದ್ದೇಶ ಏನು ಅಂದರೆ, ಇಲ್ಲಿ ಜಾಸ್ತಿ ಶಾಲಾ ಶಿಕ್ಷಕರು ಈ ಈ ಸಂಸ್ಥೆಯಲ್ಲಿ ಶಾಲಾ ಶಿಕ್ಷಕರ ಶಿಕ್ಷಕರನ್ನೇ ಜಾಸ್ತಿ ಮೆಂಬರ್ ಆಗಿ ಮಾಡ್ಕೊತಾರೆ. ಅದರೊಳಗೆ ಶಾಲಾ ಶಿಕ್ಷಕರನ್ನ ಮಾಡ್ಕೊಳ್ಳೋ ಉದ್ದೇಶ ಏನಪ್ಪಾ ಅಂದರೆ, ಪದವಿ ಕ್ಷೇತ್ರ, ಪದವೀಧರ ಕ್ಷೇತ್ರದ ಒಂದು ಎಮ್ ಎಲ್ ಸಿ ಎಲೆಕ್ಷನ್ ಇರುತ್ತಲ್ಲ, ಅದನ್ನ ಅದರಲ್ಲಿ ಈ ಇದನ್ನ ವೋಟ್ ಬ್ಯಾಂಕ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋ ಉದ್ದೇಶದಿಂದ ಅಷ್ಟೇನೆ ಈ ಒಂದು ಇಬ್ಬರು ಹಿಂದಿನ ಪದಾಧಿಕಾರಿಗಳು ಒಂದು ಇಬ್ರು ಮೂರು ಜನ ಈಗ ಎಲೆಕ್ಷನ್ಗಾಗಿ ಓಡಾಡ್ತಾ ಇದ್ದಾರೆ.
ಶಿಕ್ಷಕರ
ಏನ್ ಬೇಕಾಗಿದೆ ಅವ್ರಿಗೆ? ಇಲ್ಲಿ ಮತ್ತೆ ಈ ಸಂಸ್ಥೆನ ಆಕ್ಟಿವ್ ಚುನಾವಣೆ ಮಾಡಿ ಆಕ್ಟಿವ್ ಮಾಡಿ ಇದೇ ಮತದಾರರನ್ನ ಉಪಯೋಗ ಪಡಿಸ್ಕೊಂಡು ಅವ್ರು ಎಮ್ ಎಲ್ ಸಿ ಆಗ್ಬೇಕು ಅಷ್ಟೇ ವಿನಃ ವಿಜ್ಞಾನ ಪರಿಷತ್ ಉದ್ಧಾರ ಆಗೋ ನೆಸೆಸಿಟಿ ಅವ್ರಿಗಿಲ್ಲ ಅನ್ನೋದು ತಮ್ಮ ಗಮನಕ್ಕೆ ತರ್ತೀವಿ. ಆಮೇಲೆ ಆ ನಲವತ್ತು ಲಕ್ಷನೂ ಕೂಡ ಓವರ್ ನೈಟಲ್ಲಿ ಓವರ್ ನೈಟಲ್ಲಿ ನಲವತ್ತು ಲಕ್ಷ ರೂಪಾಯಿ ಹೇಗೆ ಹೇಗೆ ಸಾಧ್ಯ? ಒಂದೇ ದಿವಸದಲ್ಲಿ ನಲವತ್ತು ಲಕ್ಷ ಅಂದರೆ ಎರಡು ಸಾವಿರದ ಇನ್ನೂರ ಇಪ್ಪತ್ತೊಂದು ಸದಸ್ಯ ಸದಸ್ಯತ್ವ ಮಾಡ್ತಾರೆ. ಒಂದು ಓವರ್ ನೈಟಲ್ಲಿ ಡಾಕ್ಯುಮೆಂಟ್ ಸ್ಕ್ರೂಟಿನಿ ಆಗುತ್ತಂತೆ, ಓವರ್ ನೈಟಲ್ಲಿ ರೆಸೀಟ್ ಆಗುತ್ತಂತೆ, ಓವರ್ ನೈಟಲ್ಲಿ E C executive committee meeting ಆಗಿ ಅದನ್ನ ಅಪ್ರೂವಲ್ ಆಗ್ಬಿಡುತ್ತಂತೆ. ಹೇಗೆ ಸಾಧ್ಯ ಇದನ್ನು? ಎಕ್ಸಿಕ್ಯೂಟಿವ್ ಕಮಿಟಿ ಇರೋದನ್ನೇ ಪ್ರತಿಯೊಂದು ಅಪ್ಲಿಕೇಶನ್ನು ವೆರಿಫೈ ಮಾಡಿ ಅದನ್ನ ಓಕೆ, ಇದು ಸೂಕ್ತ ವ್ಯಕ್ತಿನ, ಇವನು ವಿಜ್ಞಾನಕ್ಕೆ ಸೂಕ್ತ ವ್ಯಕ್ತಿನ, ಇದು ಇವನು ಇವನನ್ನ ನಾವು ಮೆಂಬರ್ ಆಗಿ ತಗೋಬೋದಾ?
ಆಧಾರ್ ಕಾರ್ಡ್ ಇದೆ.
ಹದಿನೆಂಟು ವರ್ಷದ ಮೇಲೆ ಯಾರನ್ನ ಬೇಕಾದ್ರೂ ತಗೊಳ್ಬೋದು. ಆದರೆ ಈ ವಿಜ್ಞಾನಕ್ಕೆ ಸೂಕ್ತವಾದ ವ್ಯಕ್ತಿ ಯಾರು ಅನ್ನೋದನ್ನ ಸ್ವಲ್ಪ ಪರಿಗಣನೆಗೆ ತಗೊಳ್ಬೇಕು. ಅದು ಯಾವುದು ಇವ್ರು ಮಾಡಿಲ್ಲ. ಅದು ಅದಾಯಿತು. ಅದಾದಮೇಲೆ ಆ ಮೂವತ್ತೊಂಬತ್ತು ಲಕ್ಷ ತೊಂಬತ್ತೇಳು ಸಾವಿರ ರೂಪಾಯಿ ಬ್ಯಾಂಕಿಗೆ ಡಿಪಾಸಿಟ್ ಮಾಡಿದ್ದಾರೆ. ಬ್ಯಾಂಕಿಗೆ ಕ್ಯಾಶ್ ಡಿಪಾಸಿಟ್ ಮಾಡಬೇಕಾದ್ರೆ ಯಾವ್ದಾದ್ರು ಒಂದು ಸಂಸ್ಥೆಗೆ ಹಣ ಬರುತ್ತೆ ಅಂದರೆ ಹಣ ಸೀದಾ ಸಂಸ್ಥೆಗೆ ಹೋಗಬೇಕು, ಸಂಸ್ಥೆಯ ಖಜಾಂಚಿ ಗಮನಕ್ಕೆ ಬರಬೇಕು, ಸಂಸ್ಥೆಯ ಕ್ಯಾಶ್ ಬುಕ್ನಲ್ಲಿ ಎಂಟ್ರಿ ಆಗಬೇಕು. ಎಂಟ್ರಿ ಆದಮೇಲೆ ಸಂಸ್ಥೆಯ ಸ್ಟಾಫ್ಗಳು ತಗೊಂಡೋಗಿ ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡಬೇಕು. ಫಸ್ಟ್ ಸಂಸ್ಥೆ ಒಳಗೆ ರೆಕಾರ್ಡ್ ಆಗಬೇಕು ಅದು ಹಣ ಬಂದಿದೆ ಅಂತ. ಆಮೇಲೆ ಅದು ಬ್ಯಾಂಕಿಗೆ ಹೋಗಿ ಡಿಪಾಸಿಟ್ ಆಗಬೇಕು. ಇದಿಲ್ಲ, ಸ್ಟ್ರೈಟ್ ಬ್ಯಾಂಕಿಗೆ ಹೋಗಿದೆ. ಸಂಸ್ಥೆ ಯಾವ ಪದ ಖಜಾಂಚಿ ಇವ್ ಇವರೇ ಖಜಾಂಚಿ ಆಗಿದ್ದವರು, ಇವರ ಗಮನಕ್ಕೆ ಬಂದಿಲ್ಲ. ಆ ಥರ ಅಂದರೆ ಈ ಹಣದ ಮೂಲದ ಬಗ್ಗೆನೇ ಅನುಮಾನ ಇದೆ. ಯಾಕೆಂದರೆ ಬರುತ್ತೆ ಅಂತ ಹೇಳಿದ್ರೆ ಯಾರು ಯಾರು ಜನಗಳಿಗೆ ಲೀಕ್ ಆಗುತ್ತೆ ಇನ್ಫಾರ್ಮೇಷನ್ ಅನ್ನೋ ಉದ್ದೇಶದಿಂದ ಇನ್ಫಾರ್ಮೇಷನ್ ಲೀಕ್ ಆಗದಂಗೆ ಡೈರೆಕ್ಟಾಗಿ ಬ್ಯಾಂಕಿಗೆ ತಗೊಂಡೋಗಿದ್ದಾರೆ. ಈ ಹಣದ ಮೂಲ ಹಣದ ಮೂಲದ ಬಗ್ಗೆ ಅನುಮಾನ ಯಾಕೆ ಪಡ್ತಾ ಇದ್ದೀವಿ ಅಂದರೆ, ಹಣ ಈ ಹಣ ಬಂದಾಗ ಅಫ್ಜಲ್ಪುರದಲ್ಲಿ ಪಿ ಎಸ್ ಐ ಹಗರಣ ನಡೆದಿತ್ತು. ಈ ಸಂಸ್ಥೆಯ ಇದು ಅಧ್ಯಕ್ಷ ಆಗ ಅಧ್ಯಕ್ಷರಾಗಿದ್ದಂತಹ ಗಿರೀಶ್ ಡಿ ಕಡ್ಲೆವಾಡ್ ಅವರು ಅಫ್ಜಲ್ಪುರದ ಒಂದು ಸ್ಕೂಲ್ನಲ್ಲಿ ಟೀಚರ್ ಆಗಿದ್ದಾರೆ. ಅವರು ಟೀಚರ್ ಆಗಿರೋದ್ರಿಂದ ಈ ಹಣ ಅಫ್ಜಲ್ಪುರದಿಂದ ಬಂದಿರೋದ್ರಿಂದ ಆವಾಗಲೇ ಪಿ ಎಸ್ ಐ ಮೇಲೆ ನಾವು ಲೋಕಾಯುಕ್ತಕ್ಕೆ ಕಂಪ್ಲೇಂಟ್ನ ದಾಖಲು ಮಾಡಿದ್ದೀವಿ. ಲೋಕಾಯುಕ್ತದಲ್ಲಿ ನಾಳೆ ಹಿಯರಿಂಗ್ ಇದೆ. ಲೋಕಾಯುಕ್ತದಲ್ಲಿ ಇದು ಎನ್ಕ್ವೈರಿ ನಡೀತಾ ಇದೆ. ಅದು ಎನ್ಕ್ವೈರಿಗೆ ಅವ್ರಿಗೆ ಏನೇನು ಡಾಕ್ಯುಮೆಂಟ್ ಬೇಕೋ ಎಲ್ಲವೂ ಕೂಡ ಈ ಈ ಹಣದ ಮೂಲದ ಬಗ್ಗೆ ಅನುಮಾನ ಇದೆ ಅಂದ್ಬಿಟ್ಟು ನಾವು ಅವ್ರಿಗೆ ಅವ್ರ ಗಮನಕ್ಕೆ ತಂದಿದ್ದೀವಿ. ಅದರಿಂದ ಅವರು ಅದನ್ನ ಎನ್ಕ್ವೈರಿ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಇದನ್ನ ಈ ಎರಡ್ ಸಾವಿರದ ಇನ್ನೂರ ಇಪ್ಪತ್ತೊಂದು ಮೆಂಬರ್ನ ಲೋಕಾಯುಕ್ತದಲ್ಲಿ ಒಂದು ಡಿಸಿಷನ್ ಆಗುವವರೆಗೂ ಏನೇ ಡಿಸಿಷನ್ ತಗೊಳ್ಬಾರ್ದು, ಈ ಮೆ ಇವ್ರನ್ನೆಲ್ಲ ಸದಸ್ಯರು ಅಂತ ತೀರ್ಮಾನ ಮಾಡಬಾರ್ದು ಅಂದ್ಬಿಟ್ಟು ನಾವು ಸಂಸ್ಥೆಗೆ ಸರ್ಕಾರಕ್ಕೆ ಒತ್ತಾಯ ನಾವು ಮಾಡ್ತಾ ಇದ್ದೀವಿ.